ನಿರಂತರ ಪರಿಶ್ರಮದಿಂದ ವ್ಯಕ್ತಿ ಏನನ್ನ ಬೇಕಾದರೂ ಸಾಧನೆ ಮಾಡ್ಬೋದು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನ ಬೋಗಾದಿಯ ನಿವಾಸಿಯಾದಂಥ ಸೌಮ್ಯರವರು ಯು ಪಿ ಎಸ್ ಸಿ ಆರನೇ ಬಾರಿಗೆ ಯು ಪಿ ಎಸ್ ಸಿಯಲ್ಲಿ ಮೂವತ್ತನೇ ಮೂವತ್ತ್ಮೂರನೇ ರ್ಯಾಂಕನ್ನು ಸಹ ಪಡೆದು ಇಂಡಿಯನ್ ಫಾರೆಸ್ಟ್ ಸರ್ವಿಸ್ಗೂ ಸಹ ಸೆಲೆಕ್ಟ್ ಆಗಿರುವಂಥದ್ದು. ಸದ್ಯಕ್ಕೆ ನಮ್ಮ ಜೊತೆ ಸೌಮ್ಯರವರು ನಮ್ಮ ಜೊತೆ ಇದ್ದರೆ ಅವ್ರನ್ನ ಮಾತಾಡಿಸುವಂಥ ಪ್ರಯತ್ನ ಮಾಡೋಣ. ಮೇಡಮ್, ಮೊದಲಿಗೆ congrats madam, I F ಎಸ್ಗೆ ಸೆಲೆಕ್ಟ್ ಆಗಿದ್ದೀರಾ, ಯು ಪಿ ಎಸ್ ಸಿನಲ್ಲಿ ಮೂವತ್ತ್ಮೂರನೇ ರ್ಯಾಂಕ್ ಪಡೆದಿದ್ದೀರಾ, ಏನನ್ಸುತ್ತೆ ಮೇಡಮ್ ನಿಮ್ಮ ಅಭಿಪ್ರಾಯ?
ತುಂಬ ಖುಷಿಯಾಗಿದೆ ಸರ್. ಇಷ್ಟು ವರ್ಷ ಕಷ್ಟಪಟ್ಟಿದ್ದಕ್ಕೆ, ನನ್ನ ಪರಿಶ್ರಮಕ್ಕೆ ಒಂದು ನಾನು
ಕಂಟಿನ್ಯೂ ಅಲ್ಲಿ ಕ್ಯಾಮ್ರಾ ಬಿಡಿ ಲೋಗೋ.
ಹ್ಞೂ ಹ್ಞೂ ನಾನು ಪ್ರತಿ ಸಲ ಒಂದು ಫೇಲ್ಯೂರ್ ಆದರೂ ನಾನು ಫೇಲ್ಯೂರ್ ಅಂತ ಅಂದ್ಕೊಂಡಿರಲಿಲ್ಲ. I just considered it as setback. ಹಾಗಾಗಿ ನಂದು ಒಂದು ಕ್ಯುಮುಲೇಟಿವ್ ಎಫರ್ಟ್ ಏನಿದೆ ಅದಕ್ಕೆ ಒಂದು ಜಸ್ಟಿಸ್ ಸಿಕ್ಕಿದೆ ಅಂತ ನನಗೆ ಖುಷಿ ಇದೆ ಸರ್.
ಸೌಮ್ಯರವರು ಈ ಹಿಂದೆ ಯಾವ ಶಿಕ್ಷಣವನ್ನು ಸಹ ಪಡೆದಿದ್ದೀರಿ? ಒಂದು ಕಡೆ ಯು ಪಿ ಎಸ್ ಅನ್ನು ಮೂವತ್ತ್ಮೂರನೇ ರ್ಯಾಂಕ್ ಪಡೆದಿದ್ದೀರಾ, ಯು ಪಿ ಎಸ್ ಮಾಡಬೇಕು ಮತ್ತು ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಸೆಲೆಕ್ಟ್ ಆಗಬೇಕು ಅನ್ನೋದು ಯಾಕೆ ಬಂತು ನಿಮ್ಮ ತಲೆಯಲ್ಲಿ ಅಂತ?
ಸರ್, ನಾನು ಲಕ್ಕಿಲಿ ನಾನು ಮೈಸೂರಲ್ಲಿ ಇರೋದ್ರಿಂದ, ಆಮೇಲೆ ನಂಗೆ ಒಳ್ಳೆ ಎಜುಕೇಷನ್ ಸಿಕ್ಕಿದ್ರಿಂದ ನಾನು ಮರಿಮಲ್ಲಪ್ಪಾಸ್ ಹೈಸ್ಕೂಲಲ್ಲಿ ನಾನು ಓದಿದ್ದು. ಸೊ ನಮ್ಮ ಹೈಸ್ಕೂಲಲ್ಲಿ ನನಗೆ ಮೊದಲಿಂದ ನಾನು ಡಿಬೇಟ್ ಕಾಂಪಿಟೇಷನ್ಸು, ಸ್ಪೀಚ್ ಕಾಂಪಿಟೇಷನ್ಸು ಅದರಲ್ಲೆಲ್ಲ ತುಂಬ ಪಾರ್ಟಿಸಿಪೇಟ್ ಮಾಡೋಕ್ಕೆ ತುಂಬ ಎಂಕರೇಜ್ ಮಾಡೋರು. ಸೊ ಆ ಕಾಂಪಿಟೇಟಿವ್ ಮೈಂಡ್ಸೆಟ್ ಅನ್ನೋದು ನನಗೆ ಸ್ಕೂಲಿಂದಾನೇ ಬಂದಿತ್ತು ಸರ್. ಆಮೇಲೆ ಏನಾಯಿತು, ನನಗೆ ಅವಕಾಶಗಳು ಸಿಕ್ತು. ಎನ್ ಐ ಕಾಲೇಜಲ್ಲಿ ಓದೋಕ್ಕೆ ಅವಕಾಶ ಸಿಕ್ತು. ಆಮೇಲೆ ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ ಮಲ್ಟಿನ್ಯಾಷನಲ್ ಕಂಪ್ನಿನಲ್ಲಿ ಕೆಲಸ ಮಾಡೋಕ್ಕೆಲ್ಲ ಅವಕಾಶ ಸಿಕ್ತು ಸರ್. ಸೊ ಇದೆಲ್ಲ ನಾನು ಕೇಳ್ದೇ ಬಂದಿರೋವಂಥದ್ದು. ಆದರೆ ನನ್ನ ಲೈಫ್ ಎಕ್ಸ್ಪೀರಿಯನ್ಸಸ್ಸಿಂದ ನಾನು ಬಿಯಾಂಡ್ ನನ್ನ ಪರ್ಸ್ನಲ್ ಲೈಫ್ಗಿಂತನೂ ಜಾಸ್ತಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ನನ್ನ ಎಕ್ಸ್ಪೀರಿಯನ್ಸಸ್ಸಿಂದ ನನಗೆ ಏನಾದರೂ ನಾನು ಹುಡ್ಕೊಂಡು ಒಂದು ಪರ್ಪಸ್ ಪರ್ಪಸ್ ಹುಡ್ಕೊಂಡು ಮಾಡಿದ್ದೇನೆ ಇದು U P S C sir. ಹಾಗಾಗಿ ನಾನು ಒಂದು I A S officer ಆಗಬೇಕು ಅಥವಾ I F I F S ಅನ್ನೋದು ನನಗೆ ಫಸ್ಟ್ ನನಗೆ ಐಡಿಯಾ ಇರಲಿಲ್ಲ ಹೇಗೆ ಮಾಡಬೇಕು ಏನು ಅಂತ. ಫಸ್ಟ್ ನಾನು I A S ಆಫಿ officer ಆಗಬೇಕು ಅಂತ ನಾನು ಈ ಜರ್ನಿನ ಸ್ಟಾರ್ಟ್ ಮಾಡಿದೆ ಸರ್. ಆಮೇಲೆ ಆದ್ರೂ ಸ್ವಲ್ಪ ಇನಿಷಿಯಲಿ ಎಲ್ಲ ಸೆಟ್ ಬ್ಯಾಕ್ಸ್ ಆಯಿತು, ಪ್ರಿಲಿಮ್ಸು ಕ್ಲಿಯರ್ ಆಗ್ತಿರ್ಲಿಲ್ಲ. ಬಟ್ ಸ್ಟಿಲ್ ನಾನು ಅದನ್ನು ಪಾಸಿಟಿವ್ ಆಗಿ ತೊಗೊಂಡು ಇವತ್ತೆಲ್ಲ ನಾಳೆ ನನ್ನ ಪರಿಶ್ರಮಕ್ಕೆ ಪರ ಪ್ರತಿಫಲ ಸಿಗುತ್ತೆ ಅಂತ ನಾನು ಪೇಷನ್ಸಿಂದ ನಾನು ಮಾಡ್ತಾಯಿದ್ದೆ. ಅದೇ ಪ್ರಯತ್ನದಲ್ಲಿ ನನಗೆ ಈ I F S ಬಗ್ಗೆ ನನಗೆ ಗೊತ್ತಾಯಿತು, ಇದ್ರ ಬಗ್ಗೆ ಮಾಹಿತಿನ ತಿಳ್ಕೊಂಡೆ, ನಾನು ಆಫೀಸರ್ಸ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿದೆ. ಒಂದು ಜೆನ್ಯೂನ್ ಇನ್ಫಾರ್ಮೇಷನ್ ಇಂದ ನನಗೆ ಇನ್ಫಾರ್ಮೇಷನ್ ಹಿಂದೆ ಹೋಗಿದ್ರಿಂದ ನನಗೆ ಇವತ್ತು ನನಗೆ ಇದು ಸಿಕ್ಕಿದೆ. ಆ್ಯಂಡ್ ನಾನು ಇದ್ರ ಬಗ್ಗೆ ತುಂಬ ಹೆಮ್ಮೆ ಪಡ್ತೀನಿ. ಆಮೇಲೆ ನಾವು ಹೇಳಬೇಕು ಅಂತ ಹೇಳಿದ್ರೆ, ನಾವು ಕರ್ನಾಟಕದಲ್ಲಿ ಇರೋದ್ರಿಂದ ನಾವು ಕರ್ನಾಟಕ ಗಂಧದ ಗುಡಿ ಅಂತ ಹೇಳ್ತೀವಿ. So we are very rich in forest resources. So ಈ ಫಾರೆಸ್ಟ್ ರಿಸೋರ್ಸಸ್ ಕನ್ಸರ್ವ್ ಮಾಡೋವಂತಹ ಇದರಲ್ಲಿ ಅದನ್ನು ಕಾಪಾಡೋಕ್ಕೆ ನನಗೆ ಅವಕಾಶ ಸಿಕ್ಕಿರೋದ್ರಿಂದ ತುಂಬ ಖುಷಿಯಾಗಿದೆ ಸರ್.
ಯಾಕೆ ಈ ಕ್ವಶನ್ ಅಂತಂದರೆ ಮೇಡಮ್, ಕೆಲವರು ತಮ್ಮ ವಿದ್ಯಾಭ್ಯಾಸ ಮುಗಿದ ತಕ್ಷಣ ಯಾವುದೋ ಒಂದು ಜಾಬ್ ಸಿಕ್ಬಿಟ್ರೆ ಸಾಕಪ್ಪ, ಲೈಫ್ ಸೆಟ್ಲ್ ಆಗಿಬಿಟ್ರೆ ಸಾಕಪ್ಪ ಅನ್ನೋ ರೀತಿ ಮೈಂಡ್ ಸೆಟ್ಟು ಬಂದ್ಬಿಡ್ತಾರೆ. ಆದರೆ ಒಂದು ಕಡೆ ಮಲ್ಟಿನ್ಯಾಷನಲ್ ಕಂಪ್ನಿನಲ್ಲಿ ಕೆಲಸವನ್ನು ಮಾಡ್ತಾಯಿದ್ರು ಸಹ U P S C exam ಬರೀಬೇಕು, ನಾನು ಏನಾದರೂ ಅಚೀವ್ ಮಾಡಬೇಕು ಅನ್ನೋಂಥ ಈ ಕಾನ್ಸೆಪ್ಟ್ ಬಂದಿದ್ದು ಯಾಕೆ ಅಂತ ಮೇಡಮ್?
ಎಸ್ ಸರ್, ನೀವು ನಿಮ್ಗೆ ಈ ಕ್ವಶನ್ ಬಂದಿದ್ದು ಸಹಜನೇ. ನನಗೆ ಈ U P S C interview ಪ್ಯಾನಲ್ನವರು ಕೂಡ ಇದೇ ಕ್ವಶನನ್ನು ಕೇಳಿದ್ರು ನನಗೆ.
ನಾನು ಏನು ಬಿಲೀವ್ ಮಾಡ್ತೀನಿ ಅಂತ ಹೇಳಿದ್ರೆ, ಒಂದು ಕಡೆ ಹಣ ಇರ್ಬೋದು, ನಾವು ಕೈ ತುಂಬ ಸಂಪಾದನೆ ಮಾಡ್ಬೋದು, ಅದು ಅಷ್ಟೇ ಅಲ್ಲ ಗೋಲ್ ಲೈಫಲ್ಲಿ. ಸೊ ನಾವು ನಮ್ಮ ಲೈಫ್ ಪರ್ಪಸ್ ಏನಿದೆ, ನಮಗೆ ಲಾಂಗ್ ಟರ್ಮಲ್ಲಿ ನಮ್ಗೆ ಏನು ಖುಷಿ ಕೊಡುತ್ತೆ. ಇವಾಗ ಕೆಲವ್ರಿಗೆ I ಟಿನಲ್ಲೂ ಖುಷಿ ಪಡುತ್ತೆ, ಕಾರ್ಪ್ರೇಟ್ ಲೈಫೂ ತುಂಬ ಚೆನ್ನಾಗಿರುತ್ತೆ, ಅದರಲ್ಲೂ ಅವಕಾಶಗಳಿದೆ ಬೆಳೆಯೋಕ್ಕೆ. ಅದ್ರಲ್ಲಿ ನಿಮ್ಗೆ ಖುಷಿ ಸಿಕ್ಕಿದ್ರೆ ಅದನ್ನು ನೀವು ಮಾಡಿ, ನಿಮ್ಗೆ ಅದ್ರ ಅದು ಬಿಟ್ಟು ನಿಮ್ಗೆ ಏನಾದರೂ ಬೇರೆ ಖುಷಿ ಸಿಕ್ಕಿದ್ರೆ ಅದನ್ನು ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಯಾವುದೇ ಆದರೂ ಆಗಲಿ, ಚ ದೊಡ್ಡ ಕೆಲಸನಾದರೂ ಆಗಲಿ, ಚಿಕ್ಕ ಕೆಲಸನಾದರೂ ಆಗಲಿ, ನಮಗೆ ಏನೋ ಒಂದು ಪರ್ಪಸ್ ಇರಬೇಕು, ಆಮೇಲೆ ಅದರಿಂದ ಸಮಾಜಕ್ಕೆ ಒಂದು ಒಳ್ಳೇದಾಗಬೇಕು. ಆ ಥರ ಒಂದು ಗುರಿಯನ್ನು ನಾವು ಇಟ್ಕೊಂಡು ನಾವು ಮುಂದಕ್ಕೆ ಹೋದರೆ ಅದು ಖಂಡಿತ ನಮಗೆ ಅದು ನಮಗೆ ಇನ್ನೂ ಹೆಚ್ಚು ಸಂತೋಷನ ಕೊಡುತ್ತೆ ಲೈಫಲ್ಲಿ. ನಾವು ಶಾರ್ಟ್ ಟರ್ಮ್ ನೋಡೋದಕ್ಕಿಂತ ಒಂದು long term, life is not like ಅದು ಸ್ಪ್ರಿಂಟ್ ಅಲ್ಲ, ಅದು ಒಂದು ಮ್ಯಾರಥಾನ್ ಥರ. ಸೊ ನಾವು ಅದು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಇಟ್ಕೊಂಡು ಹೋದಾಗ ನಾವು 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 ಏನು ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಮಗೆ ಕ್ಲಾರಿಟಿ ಸಿಗುತ್ತೆ ಸರ್. ಅದು ಇದನ್ನು ನಾನು ಹೇಳಿ ಹೇಳಬೇಕು ಅಂತ.
ಯು ಪಿ ಎಸ್ ಸಿಯಲ್ಲಿ ಐದು ಬಾರಿ ನೀವು ಅಟೆಂಪ್ಟ್ ಮಾಡ್ತೀರಾ ಮತ್ತು ಆರನೇ ಬಾರಿ ಸೆಲೆಕ್ಟ್ ಆಗ್ತೀರಾ. ಕಳೆದ ಐದು ಬಾರಿಯಲ್ಲೂ ಸಹ ನಿಮಗೆ ಬೇರೆ ರೀತಿಯ ಫಲಿತಾಂಶ ಬಂದರೂ ಸಹ ಎದೆಗುಂದದೇನೆ ಆರನೇ ಬಾರಿ ನಾನು ಬರೀಲೇಬೇಕು, ಯು ಪಿ ಎಸ್ ಸಿಯಲ್ಲಿ ಸೆಲೆಕ್ಟ್ ಆಗಬೇಕು ಅನ್ನೋ ರೀತಿ ಅಚೀವ್ ಮಾಡಲಿಕ್ಕೆ ಈ ರೀತಿಯಾದ ಒಂದು ಸ್ಪೋರ್ಟಿವ್ನೆಸ್ ಬರುತ್ತೆ. ಕೆಲವರು ಯು ಪಿ ಎಸ್ ಸಿ ಎಕ್ಸಾಮಲ್ಲಿ ಮೊದಲನೇ ಬಾರಿಗೆ ಅಟೆಂಪ್ಟ್ ಮಾಡಿದಂಥವ್ರು ಬಿಟ್ಟು ಹೋಗುವಂಥದ್ದು ಮತ್ತು ಅದರಿಂದ ದೂರ ಆಗುವಂಥದ್ದು ಇರ್ತಾರೆ. ಅಂಥವರಿಗೆ ನೀವು ಮೋಟಿವೇಟ್ ಏನು ಹೇಳಕ್ಕೆ ಬರ್ತೀರ?
ಸರ್, ನಾನು ಒಂದು ಅನಾಲಜಿ ಕೊಡೋಕ್ಕೆ ಇಷ್ಟಪಡ್ತೀವಿ. ಇವಾಗ ನಾವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೆ ಅದರಲ್ಲಿ ನಮಗೆ ಯಶಸ್ಸು ಸಿಗುತ್ತಾ ಇಲ್ವಾ ಅನ್ನೋದಕ್ಕಿಂತ ನಾವು ಅದು ಅದರಲ್ಲಿ ನಾವು ಎಷ್ಟು ಅದರಲ್ಲಿ ನಾವು ಆ ದಾರೀಲಿ ಇರ್ತೀವಿ ಅನ್ನೋದು ಮುಖ್ಯ ಆಗುತ್ತೆ.
ನಿಮ್ಮ ಈ ಒಂದು I F S ಸರ್ವಿಸ್ನ ನಂತರ ನಿಮ್ಮಿಂದ ಯಾವ ರೀತಿಯ ಸೇವೆನ ಜನ ಎಕ್ಸ್ಪೆಕ್ಟ್ ಮಾಡ್ಬೋದು ಮೇಡಮ್?
ಸರ್, ಅದೇ ಸರ್, ನಾನು ಹೇಳಿದ್ನಲ್ಲ, ನನ್ನ ಪರ್ಪಸ್ ನನ್ನ I have found. ಆ ಪರ್ಪಸ್ ಅನ್ನೋದನ್ನು ಸ್ಟ್ಯಾಟಿಕ್ ಇರಲ್ಲ. ನಾವು ಜರ್ನಿ ಹೋಗ್ತಾ ಹೋಗ್ತಾ ನಮ್ಮ ಪರ್ಪಸ್ ಇನ್ನೂ ಗಟ್ಟಿ ಆಗುತ್ತೆ, ಆಮೇಲೆ ಅದೂ ಸಹ ಒಂದು ರೂಪುಗೊಳ್ತಾ ಹೋಗುತ್ತೆ. ಹಾಗೆಯೇ ಇವಾಗ ನಾನು ಇದು ಈ ಏನಿದೆ ಇದು ಈ the problems which we are facing, ಇವಾಗ ಕಾಡು ನಾಶ ಆಗ್ತಿರೋದಿರ್ಬೋದು, ಆಮೇಲೆ ಕ್ಲೈಮೇಟ್ ಚೇಂಜ್ ಇರ್ಬೋದು. ಹೆಚ್ಚು ಜನಕ್ಕೆ ಕ್ಲೈಮೇಟ್ ಚೇಂಜ್ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಸೊ ಅದು ಸೊ ಆ ನಿಟ್ಟಿನಲ್ಲಿ ನಂದು ಟೆಕ್ನಿಕಲ್ ಬ್ಯಾಕ್ಗ್ರೌಂಡ್ ಇರೋದ್ರಿಂದ, ನನ್ನ ಟೆಕ್ನಿಕಲ್ ನಾಲೆಡ್ಜನ್ನು ನಾನು ಈ ಸರ್ವಿಸ್ನಲ್ಲಿ ಯೂಸ್ ಮಾಡೋಕ್ಕೆ ಅವಕಾಶ ಇರೋದ್ರಿಂದ, ಸೊ ನಾನು ಆ ರೀತಿಯಲ್ಲಿ ನಾನು technological developments in forest service ಆ ನಿಟ್ಟಿನಲ್ಲಿ ನಾನು ವರ್ಕ್ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ ಸರ್. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಫಾರೆಸ್ಟ್ ಸರ್ವೀಸಲ್ಲಿ ನಾ ನನ್ನಿಂದ ಇನ್ಸ್ಪೈರ್ ಆಗಿ ಇನ್ನೊಂದಷ್ಟು ಜನ ಮಹಿಳೆಯರು ಫಾರೆಸ್ಟ್ ಸರ್ವಿಸ್ ಆಸ್ಪೈರ್ ಮಾಡಿದ್ರೆ, ಯಾವುದಾದ್ರೂ ಆಗಲಿ, ಆಫೀಸರ್ ಪೋಸ್ಟ್ ಅಂತಾನೆ ಅಲ್ಲ, even in the staff level ಎಲ್ಲದರಲ್ಲೂ ಒಂದು ರೆಪ್ರೆಸೆಂಟೇಷನ್ ಆಫ್ ವುಮೆನ್ ಜಾಸ್ತಿ ಆಗಬೇಕು. ಅದಕ್ಕೆ ನಾನು ಸ್ಫೂರ್ತಿಯಾಗಿರಬೇಕು, ಆಮೇಲೆ ಸಪೋರ್ಟಿವ್ ಆಗಿರಬೇಕು ಅಂತ ಈ ಎರಡು ಗುರಿಗಳನ್ನ ನಾನು ಇಟ್ಕೊಂಡಿದ್ದೀನಿ sir. Thank you sir.
ಇದಿಷ್ಟು ಮಾತುಗಳನ್ನ ಯು ಪಿ ಎಸ್ ಸಿ ಮೂವತ್ತ್ಮೂರನೇ ರ್ಯಾಂಕನ್ನು ಪಡೆದಂಥ ಸೌಮ್ಯ ರಂಪುರ್ ಅವರ ಮಾತುಗಳಾಗಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ರಕ್ಷಿತ್ ಜೊತೆ Anil Raj, S T L T V, Mysuru.